ದೇಶಾದ್ಯಂತ ಪ್ರಭು ಶ್ರೀರಾಮನನ್ನ ಪ್ರತಿಷ್ಠಾಪಿಸುವಂತಹ ಸಂಭ್ರಮ. 500 ವರ್ಷಗಳ ಹೋರಾಟದ ಈ ಒಂದು ಪ್ರತಿಫಲದ ಹಿಂದೆ ಗಟ್ಟಿಯಾಗಿ ನಿಂತಿದ್ದು bjp. bjp ಅಧಿಕಾರಕ್ಕೆ ಬಂದ ನಂತರ ಇದು ಸಾಧ್ಯ ಆಯಿತು. ಹಾಗಾಗಿ bjp ಪಕ್ಷಕ್ಕೆ ಇದರಲ್ಲಿ ಸಂಭ್ರಮ ಹೆಚ್ಚೇ ಇದೆ. ಇನ್ನು ಕರ್ನಾಟಕದ bjp ಕಚೇರಿ ಕೂಡ ಈ ಒಂದು ಸಂಭ್ರಮಕ್ಕೆ ಅದ್ಧೂರಿಯಾಗಿ ತಯಾರಾಯಿತು. ರಾತ್ರಿ ಇಡೀ bjp ಕಚೇರಿಯನ್ನ ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಯಿತು. ರಾತ್ರಿ ಇಡೀ ಬ್ಯಾನರ್ಗಳನ್ನು ಹಾಗೇನೆ ಬಂಟಿಂಗ್ಸ್ಗಳನ್ನು ಹಾಕಲಾಯಿತು. ಇದೆಲ್ಲವನ್ನು ಕೂಡ ಬಿಜೆಪಿಯ ಕಾರ್ಯಕರ್ತರೇ ಮಾಡಿದರು. ಮಲ್ಲೇಶ್ವರದಲ್ಲಿರುವಂಥ bjp ಕಚೇರಿ ರಾತ್ರಿ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯ ದಿನಕ್ಕೆ ಅದ್ಭುತವಾಗಿ ಕಂಗೊಳಿಸಿತು.